ಯೂಸ್ ಆಗುತ್ತೆ ನಿಮ್ಮ ಕನ್ಸಿಸ್ಟೆನ್ಸಿ ಅಂತಂದ್ರೆ?
ಓ ಓದ್ ಓದ ಓದ ಓದೋದಾತು, ಬರೆಯೋದಾತು, ನಾವು ಕನ್ಸಿಸ್ಟೆನ್ಸಿ ದಿನ ದಿನ ಪ್ರತಿದಿನ ಮಾಡ್ಕೋತ ಹೋಗ್ಬೇಕು.
ಓದೋದು. ಹಾಂ, ಕರೆಕ್ಟ್. ಸೊ ಸರ್ ಹೇಳಿದ್ರಲ್ಲ ನಿಮ್ಗೆ ಅದಕ್ಕಂತ ಹೇಳಿ. ಸರ್ ಏನು ಹೇಳಿದ್ರು ಸ್ಟಾರ್ಟಿಂಗ್? ನಾಲ್ಕು ವರ್ಷ ಕೋರ್ಸ್ನ ನಾಲ್ಕು ವರ್ಷ ಮುಗಿಸ್ಬೇಕು, ಮೂರು ವರ್ಷ ಕೋರ್ಸ್ನ. ಸೊ ಲಾಸ್ಟ್ ಮಂತ್ನಾಗ ಕೂತ್ರೆ ಏನಾಗುತ್ತೆ? ಒಂದು ನಿಧಿ ಹಾರುತ್ತೆ, ಒಂದು ನಿಧಿ ಬರುತ್ತೆ, ಹೌದಾ? ಸೊ ಅದನ್ನ ನಾವು ಅವಾಯ್ಡ್ ಮಾಡ್ಬೇಕಂದ್ರೆ ಏನು ಮಾಡಬೇಕು? ಕನ್ಸಿಸ್ಟೆಂಟಾಗಿ ನಾವು ಡೈಲಿ ಸ್ಟಡಿ ಮಾಡಬೇಕು, ಹೌದಾ? ಡೈಲಿ ಟೂ ಟು ತ್ರೀ ಅವರ್ಸ್ ನೀವು ಸ್ಟಡಿ ಕರೆಕ್ಟಾಗಿ ಮಾಡ್ಕೋತ ಹೋದ್ರೆ ಲಾಸ್ಟ್ ಸ್ಟಡಿ ನಿಮ್ಗೆ ಅದರ ಅವಶ್ಯಕತೆ ಇರಂಗಿಲ್ಲ, ಪ್ಯಾನಿಕ್ ಆಗೋ ಅವಶ್ಯಕತೆ ಇರಲ್ಲ, ನಿಧಿನೂ ಬರಲ್ಲ, ನಿಧಿನೂ ಹಾರಲ್ಲ, ಕಾನ್ಫಿಡೆನ್ಸ್ ಇರುತ್ತೆ, ಪ್ಲಸ್ ನಾಲೆಜ್ ಇರುತ್ತೆ. ನಾಲೆಜ್ ಇದ್ರೆ ಏನಾಗುತ್ತೆ? ಸ್ಕೋರ್ ಆಗುತ್ತೆ. ಸ್ಕೋರ್ ಇದ್ದವ್ರಿಗೆ ಎಲ್ಲ ನಾಲೆಜ್ ಇರುತ್ತೆ ಅಂತ ಅವಶ್ಯಕತೆ ಇಲ್ಲ, ಬಟ್ ನಾಲೆಜ್ ಇದ್ದವ್ರಿಗೆ ಸ್ಕೋರ್ ಮಾಡೋದು ಈಸಿ ಆಗುತ್ತೆ, ಹೌದಾ? ಫಸ್ಟ್ ಚಾಕ್ಲೇಟ್ ನನ್ನ ಕಡೆಯಿಂದ. ಸೆಕೆಂಡು ಕ್ಲಿನಿಕಲ್ ರಿಲೇಟೆಡ್, ಹೌದಾ? ನಾವು ಎಷ್ಟೇ ಆಗಲಿ ಥಿಯರಿ ಅಂದ್ರೂ ನಮಗೆ ಫಿಫ್ಟಿ ಪರ್ಸೆಂಟ್ ಥಿಯರಿ, ಆಮೇಲೆ ಫಿಫ್ಟಿ ಪರ್ಸೆಂಟು ನಾವು ಕ್ಲಿನಿಕಲ್ಸ್ ಇಂಪಾರ್ಟೆಂಟ್, ಹೌದಾ? ಕಾಂಪಿಟೆನ್ಸಿ ಅಂದ್ರೆ ಏನು? ಕಾಂಪಿಟೆನ್ಸಿ ಹ್ಞೂ ಕಾಂಪಿ ಕಾಂಪಿಟೇಷನ್ ಅಲ್ಲ, ಕಾಂಪಿಟೆನ್ಸಿ.
ಸಾಮರ್ಥ್ಯ ಸರ್, ಸಾಮರ್ಥ್ಯ ಸರ್, ಸಾಮರ್ಥ್ಯ ಸರ್.
ಹ್ಞೂ ಇದಕ್ಕೆ ಕ್ಲಿನಿಕಲ್ಗೆ ಏನು ಸಂಬಂಧ ಐತಿ ನಮ್ಮ ಪ್ರಾಕ್ಟೀಸಸ್ಗೆ?
ನಮ್ಮ ಸಾಮರ್ಥ್ಯ ಮುಖ್ಯ ಸರ್.
ಸಾಮರ್ಥ್ಯ ಮುಖ್ಯ, ಹೌದಾ? ನೀವು ಹಾಸ್ಪಿಟಲ್ ಓರಿಯೆಂಟೇಷನ್ ಆಗೈತಿ ಇನ್ನು ಇಲ್ಲ, ಆಯ್ತು. ವೈಟಲ್ ಸೈನ್ಸ್ ಟಾಪಿಕ್ ಆಗೈತಿ, ಹೌದಾ? ಅದ್ರೊಳಗಡೆ ಏನೇನು ಬರುತ್ತೆ?
Pulse.
Right. Pulse ನಾವು ಯಾವ ರೀತಿ ಚೆಕ್ ಮಾಡ್ತೀವಿ?
ಕೈ.
ಹ್ಞೂ ಎಷ್ಟು ಫಿಂಗರ್ ಯೂಸ್ ಮಾಡ್ತೀವಿ, ಕರೆಕ್ಟಾ?
ಹಿಡ್ಕೊಂಡು
ಬಟ್ ಈಗ ಹಾಸ್ಪಿಟಲ್ ನೀವು ಹೋಗಿ ಬಂದ್ರಿ ಹಾಸ್ಪಿಟಲ್ಗೆ, ಏನು ಹಾಕ್ತಾರೆ ಬಟ್ಟಿಗೆ? ಪಲ್ಸ್ ಆಕ್ಸಿಮೀಟರ್, ಕರೆಕ್ಟಾ? ಅದ್ರ ಫಂಕ್ಷನ್ ಏನು?
ಬ್ಲಡ್
ಅದೇನು ಮಾಡುತ್ತೆ? ಆಕ್ಸಿಜನ್ ಸ್ಯಾಚುರೇಷನ್ ಆಮೇಲೆ ಪಲ್ಸ್ ಚೆಕ್ ಮಾಡುತ್ತೆ, ಕರೆಕ್ಟಾ? ಸೊ ನಾವು ಹಾಸ್ಪಿಟಲ್ ಹೋದಾಗ ಏನು ಮಾಡ್ಬೇಕು? ನಾವು ಈ ರೀತಿ ಚೆಕ್ ಮಾಡ್ಬೇಕು, ಏನು ಮಷಿನ್ ಹಾಕಿ ಚೆಕ್ ಮಾಡ್ಬೇಕು? ಯಾಕೆ ಈ ರೀತಿ ಚೆಕ್ ಮಾಡ್ಬೇಕು ನಾವು?
ಒಂದು ನರ
ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಪಲ್ಸ್ ಏನದು?
ಅದು
ರೇಟ್, ರಿದಮ್ ಅಂತ ಕೇಳಿವಿ.
ಎಷ್ಟು ಒಂದು ಸೆಕೆಂಡಿಗೆ ಎಷ್ಟು ಸಲ ಬಡ್ಕೋತೈತೆ ಅಂತಂದು.
ಹಾ, ಅದನ್ನೆಲ್ಲ ನಾವು ನೋಡ್ತೀವಿಲ್ಲ ಅದರದ್ದು. ಸೊ ಅದಕ್ಕಂತ ಹೇಳಿ ನಮ್ಮ ಕಾಂಪಿಟೆನ್ಸಿ ಯಾವತ್ತಿದ್ರು ಆ ಮಷಿನ್ಸ್ ಮೇಲೆ ಡಿಪೆಂಡೆನ್ಸಿ ಅಲ್ಲ. ನಾ ಯಾವುದೇ ಒಂದು ಸ್ಕಿಲ್ ಕಲಿತೀವಲ್ಲ, ನೀವು ಒಂದು ಯಾವುದೇ ಒಂದು ಪ್ರೊಸೀಜರ್ ಕಲೀರಿ, ನೀವು ಬರುವಂಥ ಇಂಜೆಕ್ಷನ್ ಆಯಿತು, ನಿಮ್ಮ ವೈಟಲ್ ಸೈನ್ಸ್ ಚೆಕ್ ಮಾಡೋದಾಯಿತು, ನೀವು ಹಿಸ್ಟ್ರಿ ಕಲೆಕ್ಷನ್ ಹಿಡ್ಕೊಂಡು ಮೋಸ್ಟ್ ಇಂಪಾರ್ಟೆಂಟ್ ಸರ್ ಹೇಳಿದ್ದು ಕಮ್ಯುನಿಕೇಷನ್, ಹಿಸ್ಟ್ರಿ ಕಲೆಕ್ಷನ್ಗೆ ಸಂಬಂಧಪಟ್ಟಂಥ ವರ್ಡ್, ಹೌದಾ? ನೀವು ಪ್ರಾಪರ್ಗೆ ಕಮ್ಯುನಿಕೇಷನ್ ನೀವು ಮಾಡಕ್ಕೆ ಕಲ್ತ್ರೆ ಅಂದ್ರೆ ಪ್ರಾಪರ್ಗೆ ಹಿಸ್ಟ್ರಿ ಕಲೆಕ್ಷನ್ ಮಾಡ್ತೀವಿ. ಹಿಸ್ಟ್ರಿ ಕಲೆಕ್ಷನ್ ಮತ್ತೆ ಇದಕ್ಕೆ ಇಂಪಾರ್ಟೆಂಟ್ ಆಗುತ್ತದು ಸೊ ನಾವು ಹಿಸ್ಟ್ರಿ ಕಲೆಕ್ಟ್ ಮಾಡೋದ್ರಿಂದ ಏನು ಫಾಯ್ದಾ ಆಗುತ್ತೆ? ಸೊ ನಾವು ಸಮರಿ ಮಾಡ್ತೀವಿ, ಹೌದಾ? ನಾವೇನು ಮಾಡ್ತೀವಿ, it will help to prevent the diseases, not to cure, to prevent also. ನಾವೇನು ಮಾಡ್ಬೋದು, ಭಾಳಷ್ಟನ್ನ ಅವ್ರು ಎಜುಕೇಟ್ ಮಾಡಿ ಅಲ್ಲಿ ಸಂಬಂಧಪಟ್ಟದನ್ನು ನಾವು ಅವಾಯ್ಡ್ ಮಾಡ್ಬೋದು. ಅದಕ್ಕಂತೇಳಿ ನಿಮ್ಗೆ ಸೋಷಿಯಾಲಜಿ ಅನ್ನೋ ಸಬ್ಜೆಕ್ಟ್ ಐತಿಲ್ಲ ನಿಮ್ಗೆ, ಅದ್ರೊಳಗಡೆ ನಾವೆಲ್ಲಾನು ಕಲಿತೀವ, ಹೌದಾ? ಎಷ್ಟು ಸಬ್ಜೆಕ್ಟ್ ಬರ್ತಾವೆ ನಿಮ್ಗೆ ಈಗ? ಎಷ್ಟು ಸೆಮ್ ನಿಮ್ದು ಬಿ ಎಸ್ ಸಿ ನರ್ಸಿಂಗ್? ಎಂಟು ಸೆಮ್. ನಿಮ್ಮ ಜಿ ಎನ್ ಎಮ್ಕ ಮೂರು ವರ್ಷ. ನೀವು ಎಂಟು ಎಕ್ಸಾಮ್ ಬರಿತೀರಿ, ನೀವು ಮೂರು ಎಕ್ಸಾಮ್ ಬರಿತೀರಿ, ಹೌದು? ಇಷ್ಟೆಲ್ಲ ಮೂರು ವರ್ಷ ನಾಲ್ಕು ವರ್ಷ ಸ್ಪೆಂಡ್ ಮಾಡಿಂದ ನಮ್ಮ ನಾಲೆಜ್ ಅನ್ನೋದು ಬರ್ಬೇಕಿಲ್ಲ. ಸೊ ಕಾಂಪಿಟೆನ್ಸ್ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ ಥರ್ಡ್ ವರ್ಡ್, ಇದು ಯಾರಿಗೆ ಕೊಡೋಣ? ಸೆಕೆಂಡ್ ಚಾಕ್ಲೇಟ್ ಯಾರು ಹೇಳಿಲ್ಲ, ನಾವ್ ಇಟ್ಕೊಳಂಗಿರ.
ಅದು ಯಾರು ಹೇಳೇ ಇಲ್ಲ.
ಹ್ಞೂ ಪಂಕ್ಚುಯಾಲಿಟಿ.
ಆಕ್ಟಿವ್ ಆಕ್ಟಿವ್ ಆಗಿರ್ಬೇಕು.
ಹ್ಞೂ ಆಕ್ಟಿವ್ ಅಲ್ಲ, punctuality.
Timings
Timing, correct. Timing ಅಂತಂದ್ರೆ ಯಾವ ರೀತಿ?
ಅಂದರೆ ನಾವು ಟೈಮಿಂಗ್ ತಕ್ಕಂಗೆ ಬರ್ಬೇಕು ಸರ್.
ಟೈಮ್ ಸೆನ್ಸ್ ಇರ್ಬೇಕು.
ಅದು ಯಾವಾಗಂತೆ ಫಸ್ಟ್ ಅದು ಕಮಿಟ್ ಆಗಿದ್ರೆ ಅದು ಟೈಮಿಂಗ್ ತಕ್ಕಂಗೆ ಬರ್ಬೇಕು ಸರ್ ಕ್ಲಾಸ್.
ಅಷ್ಟೇ. ಮತ್ತೆ
ಓದ್ಬೇಕಾದ್ರೆ ಟೈಮ್ ಟೇಬಲ್ ಹಾಕೊಂಡು ಓದ್.
ಟೈಮ್
ಮತ್ತೆ ನಿಮ್ಮ ಟೀಚರ್ಸ್ ಅಸೈನ್ಮೆಂಟ್ ಕೊಟ್ಟಿರ್ತಾರಲ್ಲ, ಅದನ್ನೇನು ಮಾಡ್ಬೇಕು?
ಹಾಂ.
ಎದಕ್ಕದು ಇಂಪಾರ್ಟೆಂಟು? ಬಾ.
ಮಾರ್ಕ್ಸ್ ಇಂಪಾರ್ಟೆಂಟ್ ಆಗುತ್ತೆ ಸರ್.
ಹ್ಞೂ ಮಾರ್ಕ್ಸ್ ಸಿಗಲ್ಲ, ಬೈ ಕಡೆ ಬಾ. ಪಂಕ್ಚುವಲ್ ಇದ್ದಾಗ ಏನಾಗುತ್ತೆ, ನಾವು ಮಾಡುವಂಥ ವರ್ಕ್ ಒಳಗಡೆ ಕ್ಲಾರಿಟಿ ಬರುತ್ತೆ. ಆಮೇಲೆ ನಾವು ಕೊಡುವಂಥ ಮೆಡಿಸಿನ್ಸ್ ಇತ್ತಿತ್ತಲಾಗ ನಾವು ನಮ್ಮ ಹಾಸ್ಪಿಟಲ್ ಒಳಗಡೆ ನೋಡ್ತಿರ್ತೀವಿ, ಸ್ಟಾಫ್ ನರ್ಸಸ್ ಭಾಳ ಸಲ ಏನು ಮಾಡ್ತಾರೆ ಅಂದ್ರೆ ಡೋಸ್ ಸ್ಕಿಪ್ ಮಾಡಿ ಹೋಗ್ತಾರೆ. ಟೆನ್ ಮಿನಿಟ್ಸು ಫಿಫ್ಟೀನ್ ಮಿನಿಟ್ಸು ನೀವು ಇಂಜೆಕ್ಷನ್ ಪುಷ್ ಮಾಡ್ಬೇಕಾಗುತ್ತಲ್ಲ, ಅವಾಗ ಅದು ಸ್ಕಿಪ್ ಮಾಡಿ ಹೋಗಿದಂಥ ಉದಾಹರಣೆಗಳದಾವು. ಸೊ ಆ ರೀತಿ ಆಗಬಾರ್ದು. ಸೊ ಪೇಷಂಟ್ ಏನಾಗಿರ್ತಾರೆ, ನಮ್ಮ ಮೇಲೆ ಡಿಪೆಂಡ್ ಆಗಿರ್ತಾರೆ ಅವ್ರು. ಅದು ಅವ್ರ ಡಿಪೆಂಡೆನ್ಸಿ ಯಾರ ಮೇಲೆ ಇರ್ತೈತಿ? ನಮ್ಮ. ಆಮೇಲೆ ಡಾಕ್ಟರ್ಸ್ ಏನಾಗ್ತಾರೆ, ನೀವು ಮಾಡುವಂಥ ಮಾರ್ಕ್ಸಿನ ನೀವು ಮಾಡಿದಂಥ ಅದು ನೋರೇ ನಂಬ್ತಾರೆ ನೀವು ಡೋಸ್ ಕೊಟ್ರಿ ಅಂತ ಹೇಳಿ. ಸೊ ಅದಕ್ಕಂತ ಹೇಳಿ ನಮ್ಮ ಆನೆಸ್ಟಿ, ನಮ್ಮ ಪಂಕ್ಚುಯಾಲಿಟಿ ನಿಮ್ಮ ಸ್ಟಡಿ ಒಳಗೆ ಅಷ್ಟೇ ಅಲ್ಲ, ನೀವು ಹಾಸ್ಪಿಟ್ಲ್ಗೆ ಹೋದಾಗೂ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಮೋಸ್ಟ್ ಇಂಪಾರ್ಟೆಂಟ್ ಇವತ್ತೆಲ್ಲರೂ ಕಾಣತ್ತೀರಿ, ಅದಕ್ಕೆ ಅದನ್ನ ಗ್ರೂಮಿಂಗ್. ಗ್ರೂಮಿಂಗ್ ಗ್ರೂಮಿಂಗ್ ಅಂದ್ರೆ ಏನು? ಹ್ಮ್ ಯಾರ ಏನು ಅಂದಗೊಳಿಸ್ಬೇಕು? ರೈಟ್. ಎದಕ್ಕೆ? ಹ್ಮ್ ಇವ್ರೊಂದು ಕ್ವಶನ್ ಕೇಳ್ತೀನಿ. ಈಗ ಎರಡು ಮೂವಿ ಯಾವ್ದು ಫೇಮಸ್ ಇದ್ದು ನಿಮ್ಮ ರೀಸೆಂಟಾಗಿ? ಯಾವ್ದು ನಿಮ್ ನಿಮ್ಮ ಲೈಕ್ ಆಗುವಂಥ ಮೂವಿ ಯಾವುದು?
You You I you I
right, ಮತ್ತೆ ಹ್ಮ್ ಮತ್ತೆ ಪುಷ್ಪ, ಮತ್ತೆ ಅದಕ್ಕಿಂತ ಹಿಂದೆ, ಅದಕ್ಕಿಂತ ಒಂದು ಸ್ವಲ್ಪ ಹಿಂದೆ ಹ್ಮ್ ಕೆ ಜಿ ಎಫ್. ಸೊ ಎಲ್ಲಾದ್ರೂ ಏನು ಕಾಮನ್ ಇತ್ತು? ದಾಡಿ ಬಿಟ್ಕೊಂಡಿದ್ರು, ಹೌದಾ? ಸೊ ನಾವು ಇಲ್ಲಿ ಟ್ರೆಂಡ್ ನೋಡ್ತೀವಿ ಇದನ್ನ, ನಾವೆಲ್ಲ ಕಡೆನೂ ಹೋದಾಗ ಹೇಳೋದು ಇದನ್ನ. ನಾವು ಈಗ ನಾವು ನರ್ಸಿಂಗ್ ಸ್ಟಾಫ್ ಆಗಿ ಪೇಷಂಟ್ ಹತ್ರ ಇದ್ದಾಗ ಇವೆಲ್ಲ ಥರದ್ದು ಥೀಮ್ ಏನಿತ್ತು? ಸಮರಿ ಮಾಡಿದ್ರೆ ನೀವು ಒಂದು ಲೈನ್ದಾಗ ಏನು ಥೀಮ್ ಇದ್ರದ್ದು ಇಷ್ಟು ಮೂವಿದು ಮೆಸೇಜ್? ಹಾಂ, ಮೆಸೇಜ್ ಅಲ್ಲಿ ಇದ್ದಿದ್ದಿಲ್ಲ. ಥೀಮ್ ಏನಿತ್ತು? ಎದ್ರ ಬೇಸ್ ಮೇಲ್ಗಡೆ ಇತ್ತದ? ಏನು ಮಾಡ್ತಿದ್ದ ಹೀರೋ?
ಒಳ್ಳೆ
ಹ್ಮ್ ರೌಡಿಸಮ್ ಮಾಡ್ತಿದ್ದ, ಸ್ಮಗ್ಲಿಂಗ್ ಮಾಡ್ತಿದ್ದ, ಹೌದಲ್ಲ? ನಾವ್ ಎದಕ್ಕೆ ಅದೀವಿ ಇಲ್ಲಿ? ನಾವು ಹಂಗ ದಾಡಿ ಬಿಟ್ಕೊಂಡು ಹೋದ್ರೆ ಹೆಂಗ ಅನ್ಸತ್ತೆ ಪೇಷಂಟಿಗೆ, ಹೌದಲ್ಲ? ಅದಕ್ಕಂತ ಹೇಳಿ ನಿಮ್ಮನ್ನ ನೀವು ನೀಟಿಗೆ ಪ್ಲೀಸೆಂಟ್ಗೆ ಇಟ್ಕೊಳ್ರಿ. ಅದ ಏನಂತ ಹೇಳ್ತಾರ? ಆಂಜಲ್ ಅಂತ ಹೇಳ್ತಾರೆ, ಹೌದಲ್ಲ? ನಾವು ಬಿಟ್ಟು ಹಂಗೆಲ್ಲ ಬಿಟ್ಕೊಂಡು ಇದು ಮಾಡ್ಕೊಂಡು ಹೋದ್ರೆ ಹೆಂಗ ಅನ್ಸುತ್ತೆ, ಹೌದಲ್ಲ? ಹ್ಮ್ ಇದು ಯಾರಿಗೆ? ಯಾರಿಗಿಲ್ಲ. ಆಯ್ತು, ಯಾರು ಒಬ್ರು ಬಂದು ತಗೊಂಡು ಹೋಗ್ರಿ. ನಾ ಹೆಂಗಿರೋ ತಂದಿನಿ ಅವ್ನ ನಾಳೆ. ಹ್ಮ್ ಗ್ರೂಮಿಂಗ್ ಯಾರಿಗೆ ಇಷ್ಟ ಐತಿ ಅವ್ರು ಬಂದು ತಗೊಂಡು ಹೋಗ್ರಿ. ಸ್ಪೆಷಲಿ ನೀವು ಬರ್ರಿ, ನಿಮ್ಮ ನೆನಪಿರ್ಲಿ ಇದು ಗ್ರೂಮಿಂಗ್ ಅಂತ. ಅವ್ರು ಇರ್ತಾರೆ ಕರೆಕ್ಟಿಗೆ, ಪ್ರಾಬ್ಲಮ್ ಇರೋದು ನಮ್ಮ ಜೋಡಿ ಐತಿ ಬಾ. ಹ್ಮ್ ಹಾ, ಕಂಪಲ್ಸರಿ ಶೇವಿಂಗ್ ಮಾಡಬೇಕು, ಕಟಿಂಗ್ ಮಾಡಬೇಕು ನೀಟಾಗಿ.
ಕಂಪಲ್ಸರಿ ಶೇವಿಂಗ್ ಮಾಡ್ಕೊಂಡು ಹೋಗ್ಬೇಕು.
ಯಾವತ್ತೂ ನಾವು ಪೇಷಂಟ್ ಹತ್ರ ಹೋದಾಗ ನಮ್ಮ ನೋಡಿ ಆ ಪೇಷಂಟಿಗೆ ಕಮ್ಯುನಿಕೇಟ್ ಮಾಡಕ್ಕೆ ಅವನಿಗೆ ಖುಷಿ ಬರ್ಬೇಕು. ಬಿಟ್ಟು ಅವನ ನಮ್ಮ ನೋಡಿ ಅವನ ಓಡಿ ಹೋಗಂಗ ಆಗ್ಬಾರ್ದು ಈ ಕಡೆ ಕಡೆ ಬಂದು. ಸೊ ಇವೆಲ್ಲ ಥೀಮ್ಸ್ ಅನ್ನು ಬಿಟ್ಟು ಬಿಡ್ರಿ, ಯಾಕಂದ್ರೆ ಈ ಟ್ರೆಂಡ್ ಆ ರೀತಿ ಬಂದತ್ತದು. ಅವೇ ಎಷ್ಟಾಯ್ತು ಪಾಪ್ಯುಲರ್ ಆಗುತ್ತೆ ಮೂವಿ, ಬಟ್ ಯಾವ್ದ್ರಾಗೂ ಅರ್ಥ ಇಲ್ಲ ಅದು. Next, respecting.
ಗೌರವ.
ಯಾರಿಗೆ?
patient,
patient second, first ಯಾರಿಗೆ?
doctor ಡಾಕ್ಟರ್ಸ್ಗಳಿಗಾಗಿರ್ಬೋದು, ನಮ್ಮ ಟೀಚರ್ಸ್ಗಳು.
ಫಸ್ಟ್ ಫಸ್ಟ್ ಯಾರಿಗೆ?
ಫಸ್ಟ್ ಟೀಚರ್ಸ್ಗೆ ಮತ್ತು ಟೀಚರ್ಸ್.
ರೈಟ್, ಫಸ್ಟ್ ಯಾರಿಗೆ? ನಿಮ್ಗೆ ಕಲಿಸ್ತಿರುವಂತ ಟೀಚರ್ಸ್, ಕರೆಕ್ಟಾ? ಅವ್ರು ಯಾವತ್ತೊಂದು ಹೇಳ್ತಾರೆ ನಿಮ್ಗೆ ಮೊಬೈಲ್ ಬಿಟ್ಟು ಬರ್ರಿ, ಅದನ್ನ ಮಾಡ್ರಿ ಅಂತಂದ್ರೆ ಏನು ಬೇಕು ನೀವು?
ಬಿಟ್ಟು
ಹೌದಾ? ನಮ್ಮ ಕಾಲೇಜಾಗ ಮೊಬೈಲ್ ಬಂದ್ ಮಾಡೀವಿ ನಾವು ನೈನ್ ಟು ಫೈವ್. ನಮ್ಮಲ್ಲಿ ಬಂದೆ ಸರ್ ನೈನ್ ಟು ಫೈವ್ ನಾವು ಕಂಪಲ್ಸರಿ ಟ್ರೇಸ್ ಇಟ್ಟಿವಿ. ಸೊ ಆಯಾ ಕ್ಲಾಸಿನ ಹುಡುಗರು ನೈನ್ ಟು ಫೈವ್ ಕಂಪಲ್ಸರಿ ಕ್ಲಾಸ್ನಾಗ ಅವ್ರು ಟ್ರೇ ಇಡ್ಬೇಕು, ಐದು ಗಂಟೆಗೆ ಹೋಗ್ಬೇಕು ತೊಗೊಂಡು. ಸೊ ಮೊಬೈಲ್ ಎದಕ್ಕೆ ಬೇಡ ನಿಮ್ಮ ಇದ್ರೊಳಗಡೆ, ಪಾಕೆಟ್ ಒಳಗಡೆ?
ಸರ್, ನಾವು ಸ್ಟಡಿ ಮಾಡ್ಬೇಕಂತಂದ್ರೆ ಬರೀ ಕಾನ್ಸಂಟ್ರೇಷನ್ ಅಲ್ಲೇ ಹೋಗ್ಬೇಕು ಅಂತ ನಾವು ಸ್ಟಡಿ ಮಾಡ್ಬೇಕಾದ್ರೆ ಕಾನ್ಸಂಟ್ರೇಷನ್ ಅಲ್ಲೇ ಹೋಗ್ತೀವಿ.
ನಾವೇನು ಮಾಡೋಕ್ಕಾಗಲ್ಲ. ಸೋಮಶೇಖರ್ ಸರ್ ಹೇಳಿದ್ ನೆನಪಾಯ್ತಲ್ಲ, ಕಾನ್ಸಂಟ್ರೇಷನ್ ಸಿ ಹೌದು. ಸೊ ಅದು ಆಗ್ಬೇಕಂದ್ರೆ ಏನು ಬೇಕು? ಮೊಬೈಲ್ನ ಹೊರಗೆ ಇಟ್ಬಿಡ್ಬೇಕು, ಹೌದಾ?
ಮೊಬೈಲ್ ಬಿಡಬೇಕು.
ಸೊ ಅದು ಹೊರಗೆ ಅಂತಂದ್ರೆ ಎಲ್ಲಿಂದ ಹೊರಗೆ? ಪಾಕೆಟ್ನಾಗಿಂದ ಅಷ್ಟೇ ಅಲ್ಲ ಸರ್, ಯಾರಲ್ಲ ಶೂಸ್ ಬಿಟ್ಟಂಗೆ ಆಗ್ಬಾರ್ದು. ಅಂದ್ರೆ ಅದನ್ನ ಹೊರಗೆ ಬಿಟ್ಟು ಮತ್ತೆ ವಾಪಸ್ ನಿಮ್ಮ ತಲೆ ಎಲ್ಲೇ ಇರಬಾರ್ದು, ಅದು ಇಲ್ಲಿಂದ ಹೋಗ್ಬೇಕು. ಎಷ್ಟು ಮಂದಿ ಉಪವಾಸ ಮಾಡ್ತೀರಿ ವಾರದ ಒಂದ್ಸಲ?
ಮಾಡ್ತೀರಿ, ಹೌದಾ? ಅದು ಫಿಸಿಕಲ್ ಕಾಯ್ತಿಲ್ಲ, ಅದು ನಾವು ನಮ್ಮ ಇದ್ರ ಸಲ ಬಾಡಿ ಸಲುವಾಗಿಲ್ಲ ಅದು. ಹಂಗೆ ಒನ್ ಡೇ ನಾವು ಮೊಬೈಲ್ ಎತ್ತಿಟ್ಟು ನಮ್ಮ ಮೈಂಡಿಗೂ ಕೊಡ್ಬೋದಲ್ಲ ರೆಸ್ಟ್, ಹೌದಾ? ಯಾಕಂದ್ರೆ ಒನ್ ಡೇ ಆಫ್ ಮಾಡಕ್ಕಲ್ಲಿ ಅದು ಏನೋ ಅವಶ್ಯಕತೆ ಇಲ್ಲ ನಿಮ್ಗೆ. ಸೊ ನಮಗೆ ಅವಶ್ಯಕತೆ ಇಲ್ಲ, ನಿಮಗೂ ಇನ್ನೂ ದೂರ ಉಳಿತದೆ. ಬರುವ. ಸೊ ಇವಿಷ್ಟು ಕೂಡ್ದಾಗ ಏನಾಗುತ್ತೆ? ಲಾಸ್ಟ್ ಲಾಸ್ಟ್ ಒಂದು ಇವಿಷ್ಟು ಕೂಡ್ದಾಗ ಏನಾಗುತ್ತೆ?
ಹಾಂ ಸರ್.
ನಿಮ್ಮ ಕಾಂಪಿಟೆನ್ಸಿ ಆಯಿತು, ಓಕೆ, ಗುಡ್ ನರ್ಸ್ ಆಗ್ತೀರಿ, ಹೌದಾ?
ಒಳ್ಳೆಯ ಗುಡ್ ನರ್ಸ್ ಆಗಿ.
ಗುಡ್ ನರ್ಸ್ ಆದಾಗ ಏನಾಗುತ್ತೆ? ನಿಮ್ಮ ಕಾನ್ಫಿಡೆನ್ಸ್ ಲೆವೆಲು ಹೆಚ್ಚಾಗುತ್ತೆ. ಸೊ ಲಾಸ್ಟ್ ಇಂಪಾರ್ಟೆಂಟ್ ಯಾವುದು? ಕಾನ್ಫಿಡೆನ್ಸ್. ಈ ಸೋಮಶೇಖರ್ ಸರ್ ನಿಂತ ನೀವೆಲ್ಲ ಕ್ಲಾಪ್ಸ್ ಹಾಕ ಅವ್ರಿಗೆ ರೋಸ್ ಕೊಡೋದ್ರಿಂದ ನೋಡತ್ತೀವಿ ನಾವು ಸರಿಗೆ. ಅವಾಗಿಂದ ನಿಮಗೆ ಕ್ಲಾಪ್ಸ್ ಜಾಸ್ತಿ ಇರ್ತಾವೆ. ಎದಕ್ಕೆ ಕ್ಲಾಪ್ಸ್ ಜಾಸ್ತಿ ಇರ್ತಾವೆ?
ಅವ್ರು ಚೆನ್ನಾಗಿ ಹೇಳಿದ್ರು ಸರ್, ಚೆನ್ನಾಗಿ ಗೈಡ್ ಮಾಡಿದ್ರು, ಚೆನ್ನಾಗಿ ಗೈಡ್ ಮಾಡಿದ್ರು.
ಹಾಂ, ಅವ್ರು ಏನು ಮಾಡಿದ್ರು? ಅವ್ರು ಚೆನ್ನಾಗಿ ಹೇಳ್ಬೇಕಂದ್ರೆ ಏನು ರೀಸನ್ ಏನದ್ರಿಂದ? ಕಾನ್ಫಿಡೆನ್ಸ್,
Experience sir.
Correct. Experience ಅದ್ರ ಜೋಡಿ ಕಾನ್ಫಿಡೆನ್ಸ್, ಹೌದಾ? ಸೊ ಅವ್ರು ಕಾನ್ಫಿಡೆಂಟಿಗೆ ಸ್ಪೀಚ್ ಕೊಟ್ಟಾಗ ಏನೈತೆ ನಿಮ್ಗೆ ನೆನಪು ಉಳಿತೈತಿಲ್ಲ ಅವ್ರದ್ದು, ಹೌದಾ? ಇನ್ನ ಎಲ್ಲಿದ್ರೆ ನಿಮ್ಮ ಸರ್ ಹೇಳ್ತಿದ್ರು, ಹಾಂ ನಿಮ್ಮ ಸರ್ ಹೇಳಿದ್ರು, ಹೌದಾ? ನಾ ಫಸ್ಟ್ ಟೈಮ್ ಅಷ್ಟು ಸ್ಪೀಚ್ ಕೇಳಿದೆ, ಇದು ಆಯ್ತತೆ. ನಾ ಸರ್ ಸ್ಪೀಚ್ ನಾನು ಫಸ್ಟ್ ಟೈಮ್ ಕೇಳಿದ್ದು. ಸೊ ಇವನ್ ನಾವಾರು ಇನ್ಸ್ಪೈರ್ ಆದವು ಕಥೆ, ಹೌದಾ? ಸೊ ಏನು ಇಂಪಾರ್ಟೆಂಟ್ ಅದಕ್ಕೆ ಅಂತ ಹೇಳಿ, ಸೊ ಇವಿಷ್ಟನ್ನು ಆರು ಗುಣಗಳು ನಮ್ಮ ಒಳಗಡೆ ಕಂಪಲ್ಸರಿ ನಾವು ಇಟ್ಕೋಬೇಕಿದೆ, ಹೌದಾ? ಇವಿಷ್ಟು ಇದ್ದಾಗ ಏನಾಗುತ್ತೆ, ನಾವು ಪ್ರಾಪರಾಗಿ ನರ್ಸ್ ಪ್ರಾಕ್ಟೀಸ್ ಆಗ್ತೀವಿ ಅಥವಾ ನರ್ಸಿಂಗ್ ಆಫೀಸರ್ಸ್ ಆಗ್ತೀವಿ. ಈಗ ನಾವೇನಂತೀವಿ, ಸಿಸ್ಟರ್ ಬ್ರದರ್ ಅನ್ನೋ ವರ್ಡ್ ಯೂಸ್ ಆಗಲ್ಲ ಈಗ. ಏನಂತೀವಿ ನಾವು? ನರ್ಸಿಂಗ್ ಆಫೀಸರ್ಸ್ ಅಂತ, ಹೌದಾ? ನರ್ಸಿಂಗ್ ಮುಗಿಸಿಂದ ಏನಾಗುತ್ತೆ ಮುಂದೆ?
Staff duty ಮಾಡ್ತೀವಿ.
ಮುಂದೆ ನೀವು ನರ್ಸಿಂಗ್ ಆಫೀಸರ್ಸ್ ಆಗ್ತೀರಿ. ಮುಂದೆ ಎಲ್ಲೆಲ್ಲಿ ಕೆಲಸ ಮಾಡ್ತೀರಿ? ಎಲ್ಲೆಲ್ಲಿ ಮತ್ತೆ
ಕ್ಯಾಂಪ್
ಮತ್ತೆ ಒಬ್ಬ ನರ್ಸಿಂಗ್ ಆಫೀಸರ್ ಸ್ಯಾಲ್ರಿ ಎಲ್ಲಿವರೆಗೆ ರೀಚ್ ಆಗ್ಬೋದು? ಎಷ್ಟಿರ್ಬೋದು ಒಂದು ಅಂದಾಜು, ಅಪ್ರಾಕ್ಸಿಮೇಟ್ಲಿ?
ಗೌರ್ಮೆಂಟ್ ಅರವತ್ತು ಸಾವಿರ.
ಹ್ಮ್
ಆಲ್ಮೋಸ್ಟ್ ಎಲ್ಲದೂ ರೀಚ್ ಮಾಡ್ತೀವಿ ಸರ್, ಯಾಕಂದ್ರೆ ಎಲ್ಲಾ ಥರ.
ಅಲ್ವಾ, ಎಷ್ಟು ಎಷ್ಟು ಮಟ್ಟ ಹೋಗ್ಬೋದು ನಿಮಗೆ ಅನ್ಸುತ್ತೆ? ಮ್ಯಾಕ್ಸಿಮಮ್ ಲಿಮಿಟ್ ಎಷ್ಟು ಮಟ್ಟ ಹೋಗ್ಬೋದು ನಿಮ್ಗೆ
ಹಾಂ, ಸಿಕ್ಸ್ಟಿ. ಯಾಕಂದ್ರೆ ಡಾಕ್ಟರ್ಸ್ ಕೆಲಸನೇ ಇರುತ್ತೆ.
ತಿಂಗ್ ಪರ್ ಮಂತ್ ಅರವತ್ತು
ಪರ್ ಮಂತ್? ಎಷ್ಟಿರ್ಬೋದು?
ಅರವತ್ತರಿಂದ ಎಪ್ಪತ್ತು ಸಾವಿರ.
Thirty six. Twenty sir.
government Government seat ಆದ್ರೆ ಅರವತ್ತರಿಂದ ಎಪ್ಪತ್ತು ಸಾವಿರ.
ಇನ್ನೊಂದು ಸ್ವಲ್ಪ ಮೇಲೆ ಹೋಗ್ರಿ. ಹ್ಮ್
One lakh.
ಹ್ಮ್ ಇದು ಎಲ್ಲಾಯ್ತು?
ಬೇರೆ ಕಂಟ್ರಿಗೆ ಹೋದ್ರೆ ಸರ್, ಬೇರೆ
ಬೇರೆ ಕಂಟ್ರಿಗೆ ಹೋದ್ವಿ ಅಂತಂದ್ರೆ ಇದನ್ನ ದಾಟಿ ಹೋಗ್ತೀವಿ. ಮತ್ತೆ ನಾವು ಇಲ್ಲೇ ಅದೀವಿ ಈಗ, ನಾವೆಲ್ಲಾನು ನೀವು ಹೇಳೋ ಸ್ಯಾಲ್ರಿ ಒಳಗೆ ಅದೀವಿ.
ಸೊ ನೀವು ಮಾಡುವಂಥ ಪ್ರೊಫೆಷನ್ನ ಅಷ್ಟು ಈಸಿಗೆ ತೊಗೋಬೇಡ್ರಿ. ನಾವು ಇಲ್ಲೇ ಇರ್ತೀವಿ, ಅಲ್ಲೇ ಇರ್ತೀವಿ ಅಂತ. It depends ನಿಮ್ಮಲ್ಲಿರುವಂಥ ಕಾಂಪಿಟೆನ್ಸಿ, ಹೌದಾ? ನಿಮ್ಮಲ್ಲಿರುವಂಥ ಸ್ಕಿಲ್ಸು ಅವೇನು ಮಾಡ್ತಾವೆ, ನಿಮ್ಮನ್ನು ಲಿಫ್ಟ್ ಮಾಡ್ಕೊತ ಹೋಗ್ತಾವೆ. ಸೊ ಆ ರೇಂಜು ಈಗ ನಾವಿಲ್ಲದೀವಿ, ನೀವು ನಮ್ಮನ್ನು ದಾಟಿನೂ ಹೋಗ್ಬೋದು. ನಮ್ಮಲ್ಲಿ ಫ್ರೆಂಡ್ಸ್ ಅದಾರ ಆಲ್ರೆಡಿ ಮೂರು ಲಕ್ಷ ನಾಲ್ಕು ಲಕ್ಷ ಅಂತ ಈಗ ಅವ್ರದಂತೂ ಸೊಸೈಟಿನೇ ಸರ್ದು ಅಲ್ಲಿ ಸೊ ಅವ್ರು ಅವ್ರು ಪ್ರಭಾಕರ್ ಕೋರೆ ಸರ್ ಅಲ್ಲಿ ಹೋದಾಗೂ ಅವ್ರ ಸೊಸೈಟಿ ಅಲ್ಲಿ ನರ್ಸಸ್ ನರ್ಸಿಂಗ್ ಸ್ಟಾಫ್ ಇವು ಅವರೇ ಅವ್ರ ಮನೆ ಒಳಗಡೆ ಇದ್ದು ಬರ್ತಾರೆ. ಸೊ ಆ ಲೆವೆಲ್ಗೆ ನರ್ಸಿಂಗ್ ಅನ್ನೋದು ಐತಿ. ಸೊ ಇದನ್ನ ಯಾವತ್ತಿದ್ರು ತಲೆ ಒಳಗೆ ಇಟ್ಕೊಳ್ರಿ. ಹತ್ತು ಸಾವಿರ ಇಪ್ಪತ್ತು ಸಾವಿರ ಅದು ಅಲ್ಲ, ನಾವು ಎಲ್ಲಿವರೆಗೆ ನಮ್ಮ ಥಿಂಕಿಂಗ್ ಹೋಗುತ್ತಲ್ಲ ಅಲ್ಲಿವರೆಗೆ ನರ್ಸಿಂಗದ್ದು ಎಲಾಬ್ರೇಟ್ ಮಾಡ್ಕೋಬೋದು. It depends on our skill. ಆಮೇಲೆ ನೀವು ಯಾವ ಕಾಲೇಜ್ ಕಲಿತೀರಿ, ನೀವು ಎಲ್ಲಿಂದ ಕಲ್ತೀರಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನೀವೇನದಿರಿ, ನಿಮ್ಮೊಳಗೆ ಏನೈತೆ ಅನ್ನೋದು ಇಂಪಾರ್ಟೆಂಟ್. ಹೌದಾ? ಬಲೂನ್ ಹಾರೋದು ನೋಡಿರಿ, ಹಾರ್ತಾವಿಲ್ಲ, ಅದ್ರೊಳಗಡೆ ಏನು ತುಂಬಿರ್ತಾರೆ?
Helium, helium.
Helium, correct. So ಅದ್ರೊಳಗಡೆ ಏನು ತುಂಬ್ತೀವಿ ನಾವು? ಸೊ ಹೀಲಿಯಂ ತುಂಬಿದ ಯಾವ ಬಲೂನ್ ಆದ್ರೂ ಹಾರ್ಬೋದಾ? ರೆಡ್ ಕಲರ್, ಹ್ಞೂ ಎಲ್ಲ ಕಲರ್ ಬಲೂನ್ ಹೀಲಿಯಂ ತುಂಬಿದ್ರೆ ಹಾರ್ತಾವಿಲ್ಲ.
ನನಗ ಸರ್.
ಸೊ ಅದೇ ರೀತಿ ನೀವು ಎಲ್ಲಿ ಯಾವ ಕಾಲೇಜಲ್ಲಿ ಇರ್ರಿ ಅಥವಾ ನೀವು ಎಲ್ಲಿಂದ ಇರ್ರಿ, ನೀವು ಮಾಡುವಂಥ ಎಫರ್ಟ್ಸು ಆಮೇಲೆ ನಿಮ್ಮಲ್ಲಿರುವಂಥ ಹೀಲಿಯಂ ಅನ್ನುವಂಥ ಎನರ್ಜಿ ಅದು ನಿಮ್ಮನ್ನು ಎಲ್ಲಿಗಾರ ಒಯ್ತದೆ. ಸೊ ನೀ ಆ ಕಡೆಯಿಂದ ಸುತ್ತ ಹೊಡೆದು ಬಿಡ್ಬೇಕು ನೆಲಪ್ಪ ನಾನು. ನೀ ಐದಿರ ನಾ ಈ ಕಡೆ ಬಂದ್ಬಿಡ್ತಿದ್ದು, ನಾನೇ ಬರ್ತಿದ್ನಲ್ಲ ಅವಾಗ. Okay, all the best and do well. ಹ್ಞೂ ಆಮೇಲೆ ಫೋರ್ತ್ ಇಯರ್ ಆಗಿ ನಾವು ಬಂದು ಮತ್ತೆ ಮೀಟ್ ಆಗ್ತೀವಿ ನಾವು, ಅದ್ರ ನಂತರ ಮತ್ತೆ ವಿಚಾರ ಮಾಡೋಣ ಅಂತೀವಿ ನಮಗೆ. ಹ್ಞೂ ಓಕೆ, thank you.